ಕೆಳದಿ ಸಾಮ್ರಾಜ್ಯವು 16 ಮತ್ತು 18ನೇ ಶತಮಾನಗಳಲ್ಲಿ ಪ್ರಮುಖವಾಗಿದ್ದ ಒಂದು ದಕ್ಷಿಣ ಭಾರತದ ಸಾಮ್ರಾಜ್ಯವಾಗಿತ್ತು. ಇದು ಪ್ರಸ್ತುತ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಕೆಳದಿ ಪಟ್ಟಣವನ್ನು ಕೇಂದ್ರವಾಗಿರಿಸಿಕೊಂಡು ಆಳ್ವಿಕೆ ನಡೆಸಿತು. ಈ ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಸ್ವತಂತ್ರವಾಗಿ ಬೆಳೆಯಿತು. ಕೆಳದಿ ನಾಯಕರ ಇತಿಹಾಸ. ಸ್ಥಾಪನೆ: 1499ರಲ್ಲಿ ಚೌಡಪ್ಪ ನಾಯಕ ಎಂಬುವವರಿಂದ ಈ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಅವರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಪ್ರಮುಖ ಆಡಳಿತಗಾರರು: ಸದಾಶಿವನಾಯಕ 1530ರಿಂದ 1566 ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಮುಖ ಸ್ಥಾನ ಪಡೆದಿದ್ದರು ಮತ್ತು ಕಲ್ಯಾಣಿಯ ಯುದ್ಧದಲ್ಲಿ ತಮ್ಮ ಶೌರ್ಯಕ್ಕಾಗಿ ಕೋಟೆಕೋಲಾಹಲ ಎಂಬ ಬಿರುದನ್ನು ಪಡೆದರು. ವೆಂಕಟಪ್ಪ ನಾಯಕ 1586ರಿಂದ 1629 ಈ ವಂಶದ ಅತ್ಯಂತ ಸಮರ್ಥ ಆಡಳಿತಗಾರರಲ್ಲಿ ಒಬ್ಬರು ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಇವರು ಪೋರ್ಚುಗೀಸರನ್ನು ಸೋಲಿಸಿ ತಮ್ಮ ರಾಜ್ಯವನ್ನು ವಿಸ್ತರಿಸಿದರು. ಇಟಲಿಯ ಪ್ರವಾಸಿ ಪಿಯೆಟ್ರೋ ಡೆಲ್ಲಾವ್ಯಾಲೆ ಇವರ ಆಳ್ವಿಕೆಯನ್ನು ಶ್ಲಾಘಿಸಿದ್ದಾರೆ. ಶಿವಪ್ಪ ನಾಯಕ 1645ರಿಂದ 1660 ಉತ್ತಮ ಆಡಳಿತಗಾರ ಮತ್ತು ಮಿಲಿಟರಿ ನಾಯಕ ಎಂದು ಹೆಸರುವಾಸಿಯಾಗಿದ್ದಾರೆ. ಇವರು ಶಿಸ್ತು ಎಂಬ ಹೊಸ ತೆರಿಗೆ ಪದ್ಧತಿಯನ್ನು ಜಾರಿಗೆ ತಂದರು. ರಾಣಿ ಚೆನ್ನಮ್ಮಾಜಿ 1672ರಿಂದ 1697 ಮರಾಠರ ದಾಳಿಯನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿದ ಧೈರ್ಯಶಾಲಿ ರಾಣಿ. ರಾಜಧಾನಿಗಳು: ಕೆಳದಿ, ಇಕ್ಕೇರಿ ಮತ್ತು ಬಿದನೂರು ನಾಗರ ಈ ಸಾಮ್ರಾಜ್ಯದ ರಾಜಧಾನಿಗಳಾಗಿದ್ದವು. ವಿಸ್ತಾರ: ಈ ಸಾಮ್ರಾಜ್ಯವು ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿ ಕರಾವಳಿ ಕರ್ನಾಟಕ, ಮಲೆನಾಡು ಪ್ರದೇಶ ಮತ್ತು ಪಶ್ಚಿಮ ಘಟ್ಟಗಳ ಪೂರ್ವಭಾಗದ ಕೆಲವು ಪ್ರದೇಶಗಳನ್ನು ಒಳಗೊಂಡಿತ್ತು. ಪತನ: 1763ರಲ್ಲಿ ಹೈದರ್ ಅಲಿಯಿಂದ ಈ ಸಾಮ್ರಾಜ್ಯವು ಮೈಸೂರು ಸಾಮ್ರಾಜ್ಯಕ್ಕೆ ಸೇರ್ಪಡೆಯಾಯಿತು. ಕೆಳದಿ ನಾಯಕರ ಆಡಳಿತ. ಕೆಳದಿ ನಾಯಕರು ದಕ್ಷ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದರು. ಕೃಷಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿತ್ತು ಮತ್ತು ವ್ಯಾಪಾರವನ್ನು ಉತ್ತೇಜಿಸಲಾಯಿತು. ಅವರು ಪೋರ್ಚುಗೀಸ್, ಡಚ್ ಮತ್ತು ಬ್ರಿಟಿಷರಂತಹ ವಿದೇಶಿ ವ್ಯಾಪಾರಿಗಳೊಂದಿಗೆ ವ್ಯಾಪಾರ ಸಂಬಂಧಗಳನ್ನು ಹೊಂದಿದ್ದರು. ಕೆಳದಿ ನಾಯಕರ ಕೊಡುಗೆಗಳು. ವಾಸ್ತುಶಿಲ್ಪ: ಕೆಳದಿ ಮತ್ತು ಇಕ್ಕೇರಿಯ ದೇವಾಲಯಗಳು, ರಾಮೇಶ್ವರ ದೇವಾಲಯ, ವೀರಭದ್ರೇಶ್ವರ ದೇವಾಲಯ, ಅಘೋರೇಶ್ವರ ದೇವಾಲಯ ಇವರ ವಾಸ್ತುಶಿಲ್ಪ ಶೈಲಿಗೆ ಉತ್ತಮ ಉದಾಹರಣೆಗಳಾಗಿವೆ. ಶಿವಪ್ಪ ನಾಯಕ ಅರಮನೆ ಕೂಡ ಗಮನಾರ್ಹವಾಗಿದೆ. ಕಲೆ ಮತ್ತು ಸಂಸ್ಕೃತಿ: ಕೆಳದಿ ನಾಯಕರು ಕಲೆ, ಸಾಹಿತ್ಯ ಮತ್ತು ಶಿಕ್ಷಣವನ್ನು ಪ್ರೋತ್ಸಾಹಿಸಿದರು. ನೀರಿನ ನಿರ್ವಹಣೆ: ಕೆರೆಗಳು, ಕಟ್ಟೆಗಳು ಮತ್ತು ಬಾವಿಗಳನ್ನು ನಿರ್ಮಿಸಿ ನೀರಿನ ನಿರ್ವಹಣೆಗೆ ಗಮನ ನೀಡಿದರು. ಆನಂದಪುರದ ಚಂಪಕ ಸರಸ್ಸು ಇದಕ್ಕೆ ಒಂದು ಉದಾಹರಣೆ. ಧಾರ್ಮಿಕ ಸಹಿಷ್ಣುತೆ: ಕೆಳದಿ ನಾಯಕರು ಎಲ್ಲ ಧರ್ಮಗಳನ್ನು ಗೌರವಿಸಿದರು ಮತ್ತು ದೇವಾಲಯಗಳು, ಮಸೀದಿಗಳು ಮತ್ತು ಮಠಗಳಿಗೆ ದಾನ ನೀಡಿದರು. ಕೆಳದಿ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಹೊಂದಿದೆ. ಅವರ ಆಡಳಿತ, ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಕೊಡುಗೆಗಳು ಇಂದಿಗೂ ಸ್ಮರಣೀಯವಾಗಿವೆ.